ಕೊಟ್ಟ ಮಾತಿನಂತೆ ಚಿಕ್ಕಮಗಳೂರು ನಗರದ ವಾರ್ಡ್ ವಾರ್ಡ್ಗಳಿಗೂ ತೆರಳಿ ಸಮಸ್ಯೆಗಳನ್ನ ಶಾಸಕ ಹೆಚ್. ಡಿ ತಮ್ಮಯ್ಯ ಆಲಿಸಿದರು. ಇಂದು ಬೆಳ್ಳಂಬೆಳಗ್ಗೆ ನಗರದ ವಾರ್ಡ್ ನಂಬರ್ 26 ಮತ್ತು 27ಕ್ಕೆ ತೆರಳಿ ಮನೆ ಮನೆಗೆ ಹೋಗಿ ಜನರ ಸಮಸ್ಯೆಗಳನ್ನ ಆಲಿಸಿದ್ರು. ಸ್ಥಳದಲ್ಲಿಯೇ ಪರಿಹಾರ ನೀಡಬಹುದಾದಂತಹ ಸಮಸ್ಯೆಗಳಿಗೆ ಅಲ್ಲಿಯೇ ಪರಿಹಾರ ನೀಡಿ 26 ಮತ್ತು 27ನೇ ವಾರ್ಡ್ನ ಸಮಸ್ಯೆಗಳ ಕುರಿತು ಜನಸಂಪರ್ಕ ಸಭೆ ನಡೆಸುತ್ತಿದ್ದಾರೆ. ಸಂಪರ್ಕ ಸಭೆಯನ್ನ ಕುರಿತು ಮಾತನಾಡಿದ ಅವರು, ಜನರ ಕಷ್ಟವನ್ನ ಆಲಿಸಲು ಇಡೀ ನಗರಸಭೆ ಜನರ ಬಳಿ ಬಂದಿದೆ. ಜನರು ತಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ಳಲು ಇದೊಂದು ಉತ್ತಮ ವೇದಿಕೆಯಾಗಿದೆ ಎಂದರು. ಹಾಗೂ ಪಕ್ಷಾತೀತವಾಗಿ ಈ ಜನಸಂಪರ್ಕ ಸಭೆ ವಾರ್ಡ್ ವಾರ್ಡ್ಗೆ ತೆರಳಿ ಮಾಡಬೇಕೆಂಬ ಉದ್ದೇಶವನ್ನ ಹೊಂದಿದ್ದೇವೆ. ಇಡೀ ಆಡಳಿತ ವ್ಯವಸ್ಥೆಯನ್ನ ಜನರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗುವ ವ್ಯವಸ್ಥೆ ಇದರ ಉದ್ದೇಶ ಅಂತ ಹೇಳಿದರು. ಹಾಗೆ ಒಳಚರಂಡಿ ಸಮಸ್ಯೆ, ನೀರಿನ ಸಮಸ್ಯೆ, ವಿದ್ಯುತ್ ಸಮಸ್ಯೆ, ರಸ್ತೆ ಸಮಸ್ಯೆ ಸೇರಿದಂತೆ ವಿವಿಧ ಸಮಸ್ಯೆಗಳು ಬಗೆಹರಿಸುವಂತೆ ಸಂಬಂಧಪಟ್ಟ ಇಲಾಖೆಗೆ ಮಾರ್ಗದರ್ಶನ ನೀಡಲಾಗಿದೆ. ಇದೇ ವೇಳೆ ಚಿಕ್ಕಮಗಳೂರಿನ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಒಂದಾದ ಸೋಮೇಶ್ವರ ದೇವಸ್ಥಾನದ ಗೋಪುರ ನಿರ್ಮಾಣಕ್ಕೆ 20 ಲಕ್ಷ ರೂಪಾಯಿ ಅನುದಾನ ನೀಡಲಾಗಿದ್ದು, ಇಂದು ಗುದ್ದಲಿ ಪೂಜೆ ನೆರವೇರಿಸಲಾಯಿತು. ಶಾಸಕ ಹೆಚ್. ಡಿ ತಮ್ಮಯ್ಯ, 27ನೇ ವಾರ್ಡ್ನ ನಗರಸಭಾ ಸದಸ್ಯರಾದ ಟಿ ರಾಜಶೇಖರ್, 26ನೇ ವಾರ್ಡ್ನ ನಗರಸಭಾ ಸದಸ್ಯರಾದ ವರಸಿದ್ದಿ ವೇಣುಗೋಪಾಲ್, ನಗರಸಭಾಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ಉಪಾಧ್ಯಕ್ಷರಾದ ಅನು ಮಧುಕರ್, ಆಯುಕ್ತರಾದ ಬಸವರಾಜ್ ಸೇರಿದಂತೆ ಅನೇಕ ಮುಖಂಡರು ಸಾಥ್ ನೀಡಿದರು.
ನಿಮಗೆ ಅನ್ಯಾಯ ಮಾಡಬೇಕು ಅಂತಲ್ಲ, ಈಗ ನಿಮಗೆ ತೊಂದರೆ ಇರೋದು ಚರಂಡಿಗೆ. ಚರಂಡಿ ತೆಗಿಬೇಕಾದ್ರೆ ನಿಮ್ಗೆ ತಿಕ್ಕೊಡ್ಬೇಕು. ಚರಂಡಿ ತೆಗೆದ್ಮೇಲೆ ಮತ್ತೆ ನೀವು ಮಾಡ್ಕೊಬೋದು, ನಿಮಗೇನು ತೊಂದರೆ ಮಾಡಲ್ಲ. ಚರಂಡಿ ಮೇಲೆ ನಡಮ, ಚರಂಡಿ ಮೇಲೆ ಸ್ಲ್ಯಾಬ್ ಮಾಡ್ಕೊಡ್ತೀವಿ. ಆದ್ರೆ ಈಗ ಏನೋ ನೀವು ಮಾಡ್ತೀವಿ ಕೊಡ್ತೀರಾ, ಅವೆಲ್ಲ ಬೇಡ. ನಾಳೆ ನೀರು ಬಿಡೋ ಟೈಮಿಂಗ್ಸ್ ಬಂದು ನೀವು ಚೆಕ್, ನೀವೇ ಬಂದು ಚೆಕ್ ಮಾಡಿ ಈ ಏರಿಯಾದಲ್ಲಿ ಬಂದು ಅವ್ರಿಗೆ ನೀರು ಸಫಿಷಿಯಂಟ್ ಬರಬೇಕು. ಬೇಕಾದಷ್ಟು ಡ್ಯಾಮಲ್ಲಿ ನೀರಿದೆ, ಹಿರೇಕೊಳಲೆ ಕೆರೆಯಲ್ಲಿ ನೀರಿದೆ. ನೀವು ನೀರು ಕೊಡಲ್ಲ ಅಂತಂದ್ರೆ ಅವ್ರ ಜನ ಏನ್ ಅನ್ಕೊಬೇಕು? ಮೂರು ವಾರ್ಡ್ ಕರೆಂಟ್ ಇದೆ, ನೀರಿದೆ, ನೀವು ನೀರು ಕೊಡಲ್ಲ ಅಂದ್ರೆ ಯಾವ ತರ? ನೋಡಿ ಕಮಿಷನ್ರೆ, ನೀರು ಬಿಡೋ ಟೈಮಿಗೆ, ಒಂದ್ ನಿಮಿಷ, ಒಂದ್ ನಿಮಿಷ ನರಸಿಂಹ, ನೀರು ಬಿಡೋ ಟೈಮಿಗೆ ನೀವು ಇಂಜಿನಿಯರ್ ಬಂದು ಫುಟೇಜ್ ಕರ್ಕೊಂಡ್ಬಂದು ಯಾವ್ದಾದ್ರು ನೀರು ಬಿಡ್ತಾರ ಗೊತ್ತಿಲ್ಲ. ಇನ್ನೊಂದು ವಾರದೊಳಗಡೆ ನಾವು ಈ ಕಡೆ ಬಂದ್ರೆ ನರಸಿಂಹ ಆಗ್ಲಿ ಇನ್ನೊಬ್ರಾಗ್ಲಿ ನೀರಿನ ಸಮಸ್ಯೆ ಇರಬಾರ್ದು ಅಂತ ಹೇಳ್ಬಾರ್ದು.
ಆಮೇಲೆ ಇನ್ನೊಂದು
ಮಾತೇ ಆಡಿಲ್ಲ ಆದ್ಮೇಲೆ.
ನೀರು ಎಷ್ಟೊತ್ತಿಗೆ ನೀರು ಬಂತು, ಎಷ್ಟಡಿ ಫಿಲ್ ಆಯ್ತು ಅನ್ನೋದು ಒಂದು ಚಾರ್ಟ್ ಮೇಂಟೈನ್ ಮಾಡ್ಬೇಕು. ಸುಮ್ಮನೆ ಇವ್ರೇನಂತಾರೆ, ಫಿಲ್ಟರ್ ಬೆಡ್
ಇಲ್ಲ, ಫೋಟೋ ಒನ್ ಮಾಡೋದನ್ನ ಬುಕ್ ಇಡ್ಸಿದ್ದೀವಿ ಸರ್.
ಎಲ್ಲಿ ಬುಕ್, ಎಲ್ಲಿದೆಯಾ ಬುಕ್?
ಫಿಲ್ಟರ್ ಬೆಡ್ ಅಲ್ಲೇನಾ ಸರ್?
ಬರೋವಾರ MLA ಬರ್ತಾರೆ, ಬುಕ್ನ ತಗೊಂಡು ಬರ್ತಾರೆ.
ಯಾರು ಅದಲ್ಲ, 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 ಅದಲ್ಲ.
ಅದೇ ಒಬ್ರ ಮೇಲೆ ಒಬ್ರು ಈಗ ಮೇಂಟೈನ್ ಮಾಡ್ತೀವಿ.
ರಸ್ತೆ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ, ಇನ್ನು ಮುಂದೆ ನಡೆಯುತ್ತೆ. ಇರುವಂತಹ ಎಲ್ಲ ರಸ್ತೆಗಳಿಗೆ ಡಿಸೆಂಬರ್ ತಿಂಗಳಲ್ಲಿ ಡಾಂಬರೀಕರಣ ಪೂರ್ಣಗೊಳ್ಳುತ್ತೆ. ಅದಕ್ಕಾಗಿ ಈಗಾಗಲೇ ಅದರ ಟೆಂಡರ್ ಅನ್ನು ಕರೆದಿ ವರ್ಕ್ ಆರ್ಡರ್ ಸಹ ಕೊಟ್ಟಿದ್ದೇವೆ. ಇನ್ನೊಂದಿಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳಿದೆ. ಈಗಲಿನ ಸಮಸ್ಯೆಯನ್ನ ಹಳೆಯ ಏನು ಲೈನ್ ಇದೆ ಅದೆಲ್ಲವನ್ನು ಪೂರ್ಣವಾಗಿ ತೆಗೆದು ಹೊಸದಾಗಿ ಮಾಡಿದ ನಂತರ ನಾನು ಡಾಂಬರೀಕರಣ ಮಾಡೋದಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೆ. ಯಾಕೆಂದ್ರೆ ಕೇವಲ ಡಾಂಬರ್ ಹಾಕಿ ಮತ್ತೆ ಈಗಲೇ ಹೇಳಿದ್ರೆ ಡಬಲ್ ಕೆಲಸ ಮಾಡ್ತಾರೆ ಅಂತ. ಅದಕ್ಕಾಗಿ ಮೂಲಭೂತ ಸೌಕರ್ಯಗಳಾದಂಥ UGD ಒಳಚರಂಡಿ ವ್ಯವಸ್ಥೆಯನ್ನು ಮಾಡಿದ ನಂತರ ಎಲ್ಲ ಕಾಮಗಾರಿಗಳಿಗೆ ಡಾಂಬರೀಕರಣ
ವಾರ್ಡಿನ ಎಲ್ಲ ಬಂಧುಗಳೇ, ಏನು ಒಂದೂವರೆ ವರ್ಷ, ಕಳೆದ ಒಂದೂವರೆ ವರ್ಷದ ನಂತರ ಈ ಸರ್ಕಾರ ಬಂದ ನಂತರ ಇವತ್ತು ನಮ್ಮ ಶಾಸಕರು ಇಲ್ಲಿ ತನಕ ಇದ್ದಂತ ಎಲ್ಲ ಪಟ್ಟುಗಳನ್ನ ಹಾಕಿ ಇನ್ನು ಮುಂದೆ ಅಭಿವೃದ್ಧಿಯ ಪರ್ವವನ್ನ ಮಾಡಲಿಕ್ಕೆ ನಿಶ್ಚಯವನ್ನ ಮಾಡಿ ಚಿಕ್ಕಮಗಳೂರನ್ನ ಅಭಿವೃದ್ಧಿಪಡಿಸಬೇಕು, ಅನುದಾನಗಳನ್ನ ತರಬೇಕು ಅಂತ ನಿಶ್ಚಯ ಮಾಡಿ ನಮ್ಮ ವಾರ್ಡ್ಗೂ 20 ಲಕ್ಷ ರೂಪಾಯಿ ದೇವಸ್ಥಾನಕ್ಕೂ ಮತ್ತು 10 ಲಕ್ಷ ರೂಪಾಯಿ ಸಮುದಾಯ ಭವನಕ್ಕೆ ಇಡೋದ್ರ ಮುಖಾಂತರ ಇನ್ನು ಮುಂದಿನ ದಿನಗಳಲ್ಲಿ ನಗರದ ಸರ್ವಾಂಗದ ಅಭಿವೃದ್ಧಿ ಆಗುತ್ತೆ ಅಂತ ನಮ್ಮೆಲ್ಲರ ಅನಿಸಿಕೆಗಳನ್ನ ಅನ್ನಿಸ್ತಾ ಇವತ್ತು ಇವತ್ತು 27ನೇ ವಾರ್ಡಿನಲ್ಲಿ ನಡೀತಿರ್ತಕ್ಕಂಥ ಕಾಮಗಾರಿಗಳನ್ನ ಗಮನಿಸ್ತಾ ಅಭಿವೃದ್ಧಿ ಮುಂದಿನ ದಿನಗಳಲ್ಲೂ ಸುಜಾತಕ್ಕನವರು, ಶಾಸಕರು ಮತ್ತು ನಾವೆಲ್ಲರೂ ಸೇರಿ ಎಲ್ಲ 27, 26ನೇ ವಾರ್ಡ್ ಅನ್ನೋದಕ್ಕಿಂತ ಇರ್ತಕ್ಕಂಥ ಸೆಕ್ಷನ್ ನಮಗೆ ಅಮೃತ ಯೋಜನೆಯಿಂದ ಆಗಿರ್ಬೋದು ಅಥವಾ UGD ಇಂದ ಆಗಿರ್ಬೋದು, MI channel ಇಂದ ಆಗಿರ್ಬೋದು, ಈ ಮೂರೇ ಸಮಸ್ಯೆ ಇರೋದು ನಮ್ಮ 27ನೇ ವಾರ್ಡಲ್ಲಿ ಅಮೃತ ಯೋಜನೆ ನೀರು, UGD ಸಮಸ್ಯೆ ಮತ್ತು MI channel ಸಮಸ್ಯೆ ಇರೋದ್ರಿಂದ ಬೇರೆ ರೀತಿಯ ಸಮಸ್ಯೆಗಳು ನಮ್ಮಲ್ಲಿ ಅಷ್ಟು ಕಾಣಲ್ಲ. ಜೊತೆಗೆ ನಮಗೆ ಇಷ್ಟು ವರ್ಷ ನೀರು ಚೆನ್ನಾಗಿ ಬರ್ತಾ ಇತ್ತು. ಈಗೇನಾಗಿದೆ, ಅಮೃತ ಯೋಜನೆಗೆ ನಾವು ಫಿಲ್ಟರ್ ನ ಹ್ಯಾಂಡ್ ಓವರ್ ಮಾಡಿದ ಮೇಲೆ ದೀಪದ ಕೆಳಗೆ ಕತ್ತಲು ಅನ್ನೋ ರೀತಿಯಲ್ಲಿ ನಮ್ಮ 25, 26, 27, 28 ಈ ಒಂದು ನಾಲ್ಕೈದು ವಾರ್ಡ್ಗೆ ನೀರಿನ ಸಪ್ಲೈ ಪ್ರೆಷರ್ ಕಮ್ಮಿ ಆಗಿದೆ. ನಮ್ಮ ಹಿರೇಕೊಳೆ ನೀರನ್ನ ಯಾವಾಗಲೂ ನಮ್ಮ ನಾಲ್ಕು ವಾರ್ಡ್ ಮಾತ್ರ ಬಳಸ್ತಾ ಇದ್ದು, ಈಗ ಅದಕ್ಕೆ ಮೋಟರ್ ಇಳಿಸಿರೋ ಕಾರಣ ನಮಗೆ ಟ್ಯಾಂಕ್ ಫುಲ್ ಆಗಕ್ಕೆ ಬಿಡ್ತಾನೆ ಇಲ್ಲ. ನೀರಿನ ಸಮಸ್ಯೆ ಸ್ಟಾರ್ಟ್ ಆಗಿದೆ. ಈಗ ಕಳೆದ ಮೂರನೇ ಅವಧಿ ನಾವಿಲ್ಲಿ ಗೆದ್ದಿರೋದು, ಇದು ಕಳೆದ 15 ವರ್ಷದಿಂದ ನಮ್ಮ ಮನೆಯವರು ಎರಡು ಸಲ ಕೌನ್ಸಿಲರು, ನಾವು ಒಂದ್ಸಲಿ ಕೌನ್ಸಿಲರ್ ಆದರೂ ನಮಗೆ ನೀರಿನ ಸಮಸ್ಯೆ ಇರಲಿಲ್ಲ. ಕಳೆದ ಒಂದು ವರ್ಷದಿಂದ ನೀರಿನ ಸಮಸ್ಯೆ ನಮಗೆ ಸ್ಟಾರ್ಟ್ ಆಗಿದೆ. ಜೊತೆಗೆ
ನಗರದಲ್ಲಿ ಇನ್ ಮುಂದೆ ವಾರಕ್ಕೆ ಒಂದು ಬಾರಿ ವಾರ್ಡ್ನಲ್ಲಿ ಜನಸಂಪರ್ಕ ಸಭೆಯನ್ನ ಮಾಡಬೇಕು. ಅದನ್ನ ಆ ಭಾಗದ ವಾರ್ಡ್ ಸದಸ್ಯರು ಮತ್ತೆ ನಗರಸಭಾ ಅಧ್ಯಕ್ಷರ ನೇತೃತ್ವದಲ್ಲಿ, ನಮ್ಮ ಅಧ್ಯಕ್ಷತೆಯಲ್ಲಿ ಪಕ್ಷಾತೀತವಾಗಿ ಈ ಒಂದು ಜನಸಂಪರ್ಕ ಸಭೆಯನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ ಉದ್ದೇಶನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಏನು ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆಯನ್ನು ಮಾಡಬೇಕು, ಮತ್ತೆ ತಾಲೂಕಿನಲ್ಲಿ ಆಯಾ ಶಾಸಕರ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆಯನ್ನು ಮಾಡಬೇಕು ಅನ್ನೋ ಒಂದು ಸರ್ಕಾರದ ತೀರ್ಮಾನದಂತೆ ನಾವು ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಮಟ್ಟದ ಜನಸಂಪರ್ಕ ಸಭೆಯನ್ನು ಮಾಡಿದ್ದು, ಅದನ್ನ ಈಗ ನಗರದಲ್ಲಿ ವಾರ್ಡ್ಗಳ ಮಟ್ಟದಲ್ಲಿ, ಗ್ರಾಮಾಂತರದಲ್ಲಿ ಹೋಬಳಿ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಜನಸಂಪರ್ಕ ಸಭೆಯನ್ನು ಮಾಡೋದ್ರ ಮುಖಾಂತರ ಆಡಳಿತ ವ್ಯವಸ್ಥೆಯ ಜನರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗುವಂತ ವ್ಯವಸ್ಥೆ ಇದರ ಉದ್ದೇಶ ಆಗಿದೆ. ಬಹುಶಃ ಈಗ ನಿಮಗೆ ಈ ವಾರ್ಡ್ನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಹೇಳಲಿಕ್ಕೆ, ನಿಮ್ಮ ಸಮಸ್ಯೆಯನ್ನ ಕೇಳಲಿಕ್ಕೆ ಒಂದು ನಗರಸಭೆ, ಪ್ರಾಧಿಕಾರ, ಸಣ್ಣ ನೀರಾವರಿ ಇಲಾಖೆ, ವಿದ್ಯುತ್ ಶಕ್ತಿ ಇಲಾಖೆ, ಆಹಾರ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಹೀಗೆ ವಿವಿಧ ಇಲಾಖೆಯ ಅಧಿಕಾರಿಗಳನ್ನ ತೆಗೆದುಕೊಂಡು ನಿಮ್ಮ ಇರುವ ವಾಸ ಇರುವ ಜಾಗಕ್ಕೆ ಬಂದು ನಿಮ್ಮ ಸಮಸ್ಯೆಗಳನ್ನ ಆಲಿಸುವಂಥದ್ದು ಅಥವಾ ಒಳಚರಂಡಿ ಸಮಸ್ಯೆ, ಈ ರೀತಿಯ ಸಮಸ್ಯೆಗಳನ್ನ ಅಧಿಕಾರಿಗಳನ್ನ ಕರ್ಕೊಂಡು ಚುನಾಯಿತ ಪ್ರತಿನಿಧಿಗಳಾಗಿರ್ತಕ್ಕಂಥ ಆ ವಾರ್ಡ್ನ ಸದಸ್ಯರು, ಅಧ್ಯಕ್ಷರು, ನಾನು ಎಲ್ಲರೂ ಹೋಗಿ ನಿಮ್ಮ ಸಮಸ್ಯೆಯನ್ನ ಆಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಬಹುಶಃ ನಿಮಗೆ ಈಗಾಗಲೇ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 5 ಗ್ಯಾರಂಟಿಗಳನ್ನ ಜಾರಿಗೊಳಿಸಿದ್ದೇವೆ. ಅದಕ್ಕೆ ಸುಮಾರು 59,000 ಕೋಟಿ ಒಂದು ವರ್ಷಕ್ಕೆ 5 ಗ್ಯಾರಂಟಿಗೆ ಖರ್ಚಾಗ್ತದೆ. ಆದ್ರೆ ಅದರ ನಡುವೆ ನಾವು ಅಭಿವೃದ್ಧಿಯನ್ನ ಮಾಡಬೇಕು, ಮತ್ತೆ ಸಮಾಜದ ಕೆಲವು ದೇವಸ್ಥಾನಗಳಿಗೆ, ಸಮುದಾಯ ಭವನಗಳಿಗೆ ಅನುದಾನವನ್ನು ಕೊಡುವಂತ ಕೆಲಸ ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದ್ದು. ಅದರ ಜೊತೆ ಆ ಸ್ಥಳೀಯ ಸಂಸ್ಥೆ ನಗರಸಭೆಯ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಅಲ್ಲಿನ ಅನುದಾನದಲ್ಲೂ ರಸ್ತೆ ಚರಂಡಿ ಮಾಡಬೇಕು, ನಮ್ಮ ಅನುದಾನದಲ್ಲೂ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇವತ್ತು ಈಗಾಗಲೇ ಬೆಳಿಗ್ಗೆ 26, 27 ಎರಡು ವಾರ್ಡ್ನ ರೌಂಡ್ಸ್ ಮಾಡಿ ನಾವು ಇಲ್ಲಿಗೆ ಬಂದಿದ್ದೇವೆ. ಒಂದಷ್ಟು ಸಮಸ್ಯೆಗಳನ್ನು ಸಹ ಕೇಳಿದ್ದೇವೆ. ಒಳಚರಂಡಿ ಇಲಾಖೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಸ್ಥಳೀಯರು ದೂರನ್ನ ಅಲ್ಲೇ ಸ್ಥಳದಲ್ಲೇ ಕೊಟ್ಟಿದ್ದಾರೆ. ಮತ್ತೆ ಸಣ್ಣ ನೀರಾವರಿ ಇಲಾಖೆ ಚಾಲನೆ ಸಂಬಂಧಪಟ್ಟ ದೂರನ್ನು ಕೊಟ್ಟಿದ್ದಾರೆ. ಇದನ್ನ ಬಗೆಹರಿಸಬೇಕು. ಆ ನಿಟ್ಟಿನಲ್ಲಿ ಈಗ ನಿಮ್ಮ ಸಮಸ್ಯೆಗಳನ್ನು ಆಲಿಸ್ತಾರೆ. ಜೊತೆಗೆ ಏನು ಈ ಊರಿನ ಪ್ರಸಿದ್ಧ ಏನ್ ಹೇಳಿದ್ರು ಅವರು, 4 ಭಾಗದಲ್ಲಿ 4 ದೇವಸ್ಥಾನ ಅಂತ. ಈ
ಸೋಮೇಶ್ವರ, ಗೋಡರಾಮೇಶ್ವರ, ಕುಪ್ಪಳ್ಳಿ ದೇವಸ್ಥಾನ.